Hi hello welcome back to your YouTube channel Shree with Pavani. So ತುಂಬಾ ದಿನಗಳಾದ್ಮೇಲೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ತುಂಬಾ ದಿನ ಆಗಿತ್ತು ವಿಡಿಯೋ ಯಾವುದನ್ನು ಶೂಟ್ ಮಾಡಿರಲಿಲ್ಲ. ಸೊ ಇವತ್ತ ಫೈನಲ್ ಆಗಿ ಒಂದು ವಿಶೇಷವಾದ ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಬೆಳಿಗ್ಗೆನೆ ನಾನು, ನನ್ನ ಮಗಳು, ನಮ್ಮ ಮನೆಯವರು ರೆಡಿಯಾಗಿ ಹೋಗ್ತಾ ಇದ್ದೀವಿ. ಸೊ ಯಾವ ಪ್ಲೇಸಿಗೆ ಹೋಗ್ತಾ ಇದ್ದೀವಿ, ಎಲ್ಲಿ ಹೋಗ್ತಿದ್ದೀವಿ ಅಂತ ಹೇಳೋದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಸೊ ನಿಮ್ಗೆ ಈ ಪ್ಲೇಸ್ ನೋಡಿದ ತಕ್ಷಣನೇ ಗೊತ್ತಾಗುತ್ತೆ ನಾವು ಯಾವ ಪ್ಲೇಸಿಗೆ ಬಂದಿದ್ದೀವಿ ಅಂತ. ಸೊ gavimath ಅಂದ್ರೆ ದಕ್ಷಿಣ ಭಾರತದ ಕುಂಭಮೇಳ ಅಂತಾನೆ ಕರೆಯಲ್ಪಡುವ Koppal ಜಾತ್ರೆಗೆ ಬಂದಿದೀವಿ. ಸೊ ಹೋದ್ ವರ್ಷನೂ ಬಂದಿದ್ವಿ, ಬಟ್ ಈ ವರ್ಷ ಜಾತ್ರೆ ಸ್ಟಾರ್ಟಿಂಗ್ಗೆ ಬಂದ್ಬಿಟ್ಟಿದ್ವಿ. ಸಂಡೇ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ರಶ್ ಇತ್ತು. ನಮ್ಗಂತೂ ಈ ರಶ್ ಅಲ್ಲಿ ಹೆಂಗ್ ದೇವ್ರನ್ನ ನೋಡ್ಕೋಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಹೋದ್ ವರ್ಷ ಇದೇ ಟೈಮಲ್ಲಿ ಬಂದಿದ್ವಿ. ಆ ವರ್ಷನೂ ನಾವು ದೇವರ ಒಂದು ದರ್ಶನ ಮಾಡ್ಕೊಳಕ್ ಆಗ್ಲಿಲ್ಲ. ಈ ವರ್ಷನೂ ನೋಡ್ಬೇಕು ಅಂತ ಅನ್ಕೊಂಡ್ ಬಂದಿದೀವಿ. ನಮ್ಮ ದುರಾದೃಷ್ಟ ಏನೋ ಗೊತ್ತಿಲ್ಲ, ಶ್ರೀ ಅವ್ರಿಗೂ ಹುಷಾರಿರ್ಲಿಲ್ಲ. ನನಗೂ ಒಂದ್ ಸ್ವಲ್ಪ ಯಾಕೋ ಟಯರ್ಡ್ ಅನಿಸ್ತಿತ್ತು. ತುಂಬಾ ಅಂದ್ರೆ ತುಂಬಾ ನಿರಾಸೆ ಆಗ್ತಿತ್ತು. ಬಂದು ದೇವ್ರನ್ನ ನೋಡ್ಕೊಳ್ಳಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಈ ಜನ ನೋಡಿದ ತಕ್ಷಣನೇ ನಮ್ಗೆ ಹೆದರಿಕೆ ಬಂದ್ಬಿಡ್ತಿತ್ತು. ಆದ್ರೂ ಈ ಸಲ ಒಂದ್ ಸ್ವಲ್ಪ ಹೆಜ್ಜೆ ಮುಂದೆ ಹಾಕಿ ದೇವ್ರ ದರ್ಶನ ಪಡ್ಕೊಳ್ಳೇಬೇಕು ಅಂತ ಹೇಳ್ಬಿಟ್ಟು ಮುಂದೆ ಹೋದ್ವಿ. ದೇವಸ್ಥಾನದ ಮುಂದೆ ಬರ್ತಾ ಇದ್ದಂಗೆನೆ ಇಲ್ಲಿ ಕಲ್ಯಾಣಿಯನ್ನ ಕಾಣ್ಬೋದು. ಗವಿಸಿದ್ದೇಶ್ವರ ಮಠದ ಮೂಲ ಸಂಸ್ಥಾ ಸಂಸ್ಥಾಪಕರು ಬಂದ್ಬಿಟ್ಟು ರುದ್ರಮುನಿ ಮಹಾಸ್ವಾಮೀಜಿಗಳು. ಅವರಾದ್ಮೇಲೆ ನನಗೆ ಗೊತ್ತಿರೋ ಮಟ್ಟಿಗೆ, ನಾನು ತಿಳ್ಕೊಂಡಿರೋದ್ರ ಪ್ರಕಾರ ಸುಮಾರು ಒಂದು ಹತ್ತು ಪೀಠಾಧಿಪತಿಗಳ ಆದ್ಮೇಲೆ ಹನ್ನೊಂದನೇ ಪೀಠಾಧಿಪತಿಯಾಗಿ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಆಯ್ಕೆ ಆಗ್ತಾರೆ. ಆಗಿಂದ ಈ ಮಠ ತುಂಬಾ ಅಂದ್ರೆ ತುಂಬಾ ಫೇಮಸ್ ಅನ್ನ ಪಡ್ಕೊಳ್ಳುತ್ತೆ. ಈಗ ಸದ್ಯಕ್ಕೆ ಇರುವಂತದ್ದು ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಈ ಮಠದ ಪೀಠಾಧಿಪತಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಸೊ ನಾವು ಜಾತ್ರೆಗೆ ಬಂದು ಸಿಕ್ಕಾಪಟ್ಟೆ ಕ್ರೌಡ್ ಜಾಸ್ತಿ ಆಗ್ಬಿಟ್ಟು, ಅದ್ರಲ್ಲೂನು ನಾವು ಸಂಡೇ ಬಂದಿರೋದ್ರಿಂದ ಇನ್ನೂ ಜಾಸ್ತಿ ಜನ ಆಗ್ಬಿಟ್ಟಿದ್ರು. ನೋಡಿ, ಇಲ್ಲಿ ಕಾಣ್ತಿದಾರಲ್ಲ, ಇವರೇ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಗಳು. ಇವರು ತಮ್ಮ ಮಾತಿನಲ್ಲಿ ಮತ್ತು ಪ್ರವಚನಗಳಲ್ಲಿ ತುಂಬಾ ಅದ್ಭುತವಾಗಿ ಮಾತಾಡ್ತಾರೆ ಅಂತ ಎಲ್ಲರ ಕಡೆಯಿಂದನೂ ಕೇಳ್ಪಟ್ಟಿದ್ದೀನಿ. ನನಗೂ ಒಮ್ಮೆ ಇವ್ರ ಭಾಷಣನ ಮತ್ತೆ ಪ್ರವಚನನ ಕೇಳ್ಬೇಕು ಅನ್ನೋ ಆಸೆ ಇದೆ. ಒಂದೆರಡು ಮೂರ್ ಸಲ ಟ್ರೈ ಮಾಡಿದ್ದೆ. ಇವರ ಪ್ರವಚನ ಎಲ್ಲೆಲ್ಲಿ ಇರ್ತವೆ ಅಲ್ಲಿ, ಅಂದ್ರೆ ನಮ್ಮ ಈ ಮಠ ಇದೆಯಲ್ಲ ಮುಂಡ್ರಿಗಿ ಮಠ, ಅಲ್ಲಿ ಒಂದ್ಸಲ ಬರ್ತಾರೆ ಅಂತ ಹೇಳ್ಬಿಟ್ಟು ನ್ಯೂಸ್ ಗೊತ್ತಾಗಿ ಸ್ವಲ್ಪ ಹೊತ್ತು ಹೋಗಿ ವೆಯ್ಟ್ ಮಾಡಿದೆ ಇವ್ರ ಪ್ರವಚನ ಕೇಳ್ಬೇಕು ಅಂತ ಹೇಳ್ಬಿಟ್ಟು. ಬಟ್ ಅವತ್ತು ಅವ್ರು ಇಲ್ಲಿಗೆ ಬರ್ಲಿಲ್ಲ. ಸಿಕ್ಕಾಪಟ್ಟೆ ಜನ ಇಷ್ಟಪಡ್ತಾರೆ ಇವರ ಪ್ರವಚನ ಮತ್ತೆ ಇವರ ಮೌಲ್ಯಾಧಾರಿತ ಮಾತುಗಳನ್ನ ಕೇಳೋದಕ್ಕೆ. ಇವರು ಕೊಡುವ ಜೀವನ ಮೌಲ್ಯಗಳು ಜನರಿಗೆ ದಾರಿದೀಪವಾಗಿ ಇದಾವೆ ಅಂತಾನು ಹೇಳ್ಬೋದು. ಸೊ ನಾನು ಇದೇ ಫಸ್ಟ್ ಟೈಮ್ ಅವ್ರನ್ನ ಲೈವ್ ಆಗಿ ನೋಡ್ತಾ ಇರೋದು.
ಸೊ ವಿಡಿಯೋ ಶೂಟ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಎಲ್ರು ಬೈತಾ ಇದ್ರು. ಆದ್ರೂ ನಮ್ಮ ಮನೆಯವರು ನಾನು ಒಂದ್ ಸ್ವಲ್ಪ ರಿಸ್ಕ್ ಮಾಡಿ ವಿಡಿಯೋ ಶೂಟ್ ಮಾಡ್ತಾ ಇದ್ವಿ, ಸ್ವಾಮೀಜಿ ಅವ್ರು ನಿಂತಿದ್ರು ಅಂತ ಹೇಳ್ಬಿಟ್ಟು. ನೋಡಿ, ಈ ಕಡೆಯಿಂದಾನೇ ನಾವು ದೇವಸ್ಥಾನದ ಒಳಗಡೆಗೆ ಹೋಗ್ಬೇಕಿತ್ತು. ಸಿಕ್ಕಾಪಟ್ಟೆ ರಶ್ ಇರೋದ್ರಿಂದ ಜನನ ಕಂಟ್ರೋಲ್ ಮಾಡಕ್ ಆಗ್ತಾ ಇಲ್ಲ. ಸೊ ಹಂಗಾಗಿ ಸ್ವಾಮೀಜಿ ಅವರನ್ನೇ ಹೊರಗ್ ಬಂದು ಸ್ವಲ್ಪ ಕ್ರೌಡನ್ನ ಕಡಿಮೆ ಮಾಡೋದಕ್ಕೆ ನೋಡ್ತಾ ಇದ್ರು. ನಾವು ಅವ್ರನ್ನ ಶೂಟ್ ಮಾಡ್ಕೊಂಡು ಸ್ವಲ್ಪ ಮುಂದಕ್ಕೆ ಹೋದ್ವಿ. ಆಗಿದ್ದಾಗ್ಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ದ್ವಾರ ಮುಂದಕ್ಕೆ ಹೋಗ್ತಾ ಇದ್ದಂಗ್ಲೇನೆ ನಮ್ ಕೈಲಿ ಕಂಟ್ರೋಲ್ ಮಾಡ್ಕೊಳಕ್ ಆಗ್ಲಿಲ್ಲ. ನನ್ಗಂತೂ ಸಿಕ್ಕಾಪಟ್ಟೆ ತಲೆ ಸುತ್ತಂಗ್ ಆಗ್ಬಿಡ್ತು ಆ ಜನ ಇರೋ ಮಧ್ಯೆ. ಸೊ ಹಂಗಾಗಿ ಲಾಸ್ಟಿಗೆ ಅರ್ಧ ದಾರಿಯಿಂದನೇ ದೇವರ ದರ್ಶನವನ್ನ ಮಾಡ್ಕೊಳ್ದಿರಾನೆ ವಾಪಸ್ ಹೊರಗಡೆ ಬಂದ್ಬಿಟ್ವಿ. ನಮ್ಮನೆಯವ್ರಿಗೂ ಸ್ವಲ್ಪ ಹುಷಾರಿಲ್ದಿರೋದ್ರಿಂದ ಅವ್ ಅವ್ರುನು ಸಹ ಪಾಪುನ ಎತ್ಕೊಳ್ಳಕ್ಕೆ ಆಗ್ತಾ ಇರ್ಲಿಲ್ಲ, ನನ್ ಕಡೆನೆ ಕೊಟ್ಟಿದ್ರು. ನಾನ್ ನಡೆಯೋದೇ ಕಷ್ಟ ಆಗಿತ್ತು, ಅದ್ರಲ್ಲೂ ಪಾಪುನ ಎತ್ಕೊಂಡು ಇನ್ನ ನನ್ ಕೈಯಲ್ಲಿ ಆಗಲ್ಲ ಅಂತ ಹೇಳ್ಬಿಟ್ಟು ದೇವರ ದರ್ಶನನೂ ಸಹ ಮಾಡ್ಕೊಳ್ದೆ ಹೊರಗ್ ಬಂದ್ಬಿಟ್ವಿ. ಫಸ್ಟ್ ಒಂದ್ಸಲ ಹೋಗಿದ್ವಿ, ಅವಾಗ್ಲೂ ಇದೇ ತರ ಆಗಿತ್ತು. ಎರಡನೇ ಸಲನೂ ಈ ತರನೇ ಆಗ್ಬಿಡ್ತಲ್ಲ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಬೇಜಾರುನು ಆಯ್ತು. ಸೊ ಎಲ್ಲ ಹೊರಗಡೆ ಆದ್ರೂ ಬಂದ್ವಲ್ಲ, ಹೋಗ್ಲಿ ಊಟಕ್ಕಾದ್ರೂ ಹೋಗೋಣ ಅಂತ ಹೇಳ್ಬಿಟ್ಟು ದಾಸೋಹದ ಕಡೆಗೆ ಹೋಗ್ತಾ ಇದ್ವಿ. ಇಲ್ಲಂತ್ರು ಊಟಕ್ಕೆ ಹೋಗ್ತಾ ಇರೋ ತರಾನೇ ಇರ್ಲಿಲ್ಲ. ಊಟ ಮುಗಿಸ್ಕೊಂಡ್ ಬರ್ಬೇಕಾದ್ರೆ ವಾಕಿಂಗ್ ಮಾಡ್ತಾರಲ್ಲ ಆ ರೀತಿ ಆಗ್ಬಿಟ್ಟಿತ್ತು. ಅಷ್ಟೊಂದು ಜನ ಸೇರ್ಕೊಂಡ್ಬಿಟ್ಟಿದ್ರು. ಅದ್ರಲ್ಲೂ ನಾವು ಹೋಗಿ ಸೆಂಟ್ರಲ್ ಸಿಕ್ಕಾಕೊಂಡ್ಬಿಟ್ವಿ. ಈ ಕಡೆ ಹೋಗಕ್ಕೂ ಆಗ್ತಾ ಇರ್ಲಿಲ್ಲ, ಮುಂದಕ್ಕೆ ಹೋಗಕ್ಕೂ ಆಗ್ತಾ ಇರ್ಲಿಲ್ಲ, ಹಂಗಾಗ್ಬಿಟ್ಟಿತ್ತು. ನನ್ಗಂತ್ರು ಮೇಲ್ ಉಸಿರು ಮೇಲೆ ಕೆಳಗಡೆ ಉಸಿರು ಕೆಳಗಡೆನೆ ಹಂಗಾಗ್ಬಿಟ್ಟಿತ್ತು. ಅಂತೂ ಇಂತೂ ತಪ್ಸ್ಕೊಂಡು ಒಂದ್ ಸ್ವಲ್ಪ ದೂರ ಹಿಂಗೋ ರಿಸ್ಕಿ ಮಾಡ್ಕೊಂಡು ಸ್ವಲ್ಪ ಮುಂದಕ್ಕೆ ಹೋದ್ವಿ. ಮುಂದಕ್ಕೆ ಹೋಗ್ತಾ ಇದ್ದಂಗೆನೆ ಯಾವಾಗ ಯಾವಾಗ ಹೊರಗಡೆ ಹೋಗಿ ಇದರಿಂದ ಹೊರಗ್ ಬೀಳೋಣ ಅನ್ನೋ ತರನೇ ಆಗ್ಬಿಟ್ಟಿತ್ತು. ಅಂತೂ ಇಂತೂ ಸೇರಿ ಮುಂದಕ್ಕಂತೂ ಬಂದೆ ದಾಸೋಹದ ಕಡೆಗೆ. ಸೊ ನೀಡ್ಕೊಂಡ್ ಬರ್ತೀನಿ ಪ್ರಸಾದ ಅಂತ ಹೇಳ್ಬಿಟ್ಟು ನಾನ್ ಈ ಸರಿ ಹೊಂಟೀನಿ. ಲಾಸ್ಟ್ ಟೈಮ್ ನಮ್ಮ ಮನೆಯವರು ನನ್ನ ಒಂದ್ ಕಡೆ ಕೂರ್ಸಿ ಅವ್ರು ಹೋಗಿದ್ರು. ಪಾಪ ಈ ಸಲ ಅವ್ರಿಗೆ ಹುಷಾರಿಲ್ದಿರೋ ಕಾರಣ ಪಾಪುನ ಅವ್ರ ಕಡೆ ಕೊಟ್ಟು ನೀವೊಂದ್ ಹತ್ರ ನಿಂತಿರಿ ಅಂತ ಹೇಳ್ಬಿಟ್ಟು ನಾನು ಪ್ರಸಾದ ನಡ್ಸ್ಕೊಂಡ್ ಬರೋಣ ಅಂತ ಹೋಗಿದ್ದೆ. ಲಕ್ಷಾನ್ಗಟ್ಲೆ ಜನ ಬಂದಿರ್ತಾರೆ, ಅವ್ರೆಲ್ರಿಗೂ ಇಲ್ಲಿ ಪ್ರಸಾದ ಯಾವತ್ತೂ ಖಾಲಿ ಆಗಲ್ವಂತೆ. ಸೊ ಹಂಗಾಗಿ ಇದು ಪ್ರಸಾದಕ್ಕೆ ಆ, ಒಂದು ಹೆಸರನ್ನ ಗಳಿಸಿರುವಂತಹ ಜಾತ್ರೆನೂ ಸಹ ಹೌದು. ಎಷ್ಟು ಲಕ್ಷಾನ್ಗಟ್ಲೆ ಜನ ಇಲ್ಲಿ ಒಂದೊಂದ್ ಟೈಮಲ್ಲಿ ಜಾತ್ರೆ ಒಳಗಡೆ ಬಂದ್ಬಿಟ್ರೆ ನೆಟ್ವರ್ಕ್ ಸಿಗಂಗಿಲ್ಲ, ಅಷ್ಟೊಂದು ಕ್ರೌಡ್ ಇರುತ್ತೆ. ಸೊ ಅಂತಹ ಜನ ಜಂಗುಳಿಯಲ್ಲಿ ಪ್ರಸಾದಕ್ಕೆ ಅಂತ ಮುನ್ನುಗ್ದೆ ನಾನು. ಹೆಂಗಿದ್ರು ತಗೊಳ್ಳೇಬೇಕಲ್ವಾ ಪ್ರಸಾದ ಅಂತ ಹೇಳ್ಬಿಟ್ಟು ನಮ್ಮನೆಯವ್ರ ಅರ್ಧ ದಾರಿಗೆ ಬರ್ತಾ ಇದ್ದಂಗ್ಲೇನೆ ಬೇಡವೇ ಬೇಡ ಹೊರಗಡೆ ಎಲ್ಲಾದ್ರೂ ತಿನ್ಬಿಡೋಣ ಅಂತ ಹೇಳಿದ್ರು. ಜಾತ್ರೆಗ್ ಬಂದ್ಮೇಲೆ ದೇವ್ರ ದರ್ಶನ ಅಂತೂ ಮಾಡ್ಕೊಳಕ್ ಆಗ್ಲಿಲ್ಲ, ಅಟ್ಲೀಸ್ಟ್ ಪ್ರಸಾದ ಆದ್ರೂ ತಗೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ಪ್ರಸಾದ ತಗೊಂಡ್ ತಿನ್ಕೊಂಡ್ ಬಂದ್ವಿ. ನೆಕ್ಸ್ಟ್ ಬರ್ತಾ ಇದ್ದಂಗೆ ಹೊರಗಡೆ ಇಲ್ಲಿ ನೋಡಿ ಇವರೆಲ್ಲ ಹುಂಡಿಯಲ್ಲಿರುವ ಕಾಸನ್ನ ಈ ದೊಡ್ಡ ಹುಂಡಿಗೆ ಹಾಕ್ತಾ ಇದ್ದಾರೆ. ಈ ಕವರಲ್ಲೆಲ್ಲ ಒಂದು ಹುಂಡಿನ ರೆಡಿ ಮಾಡಿ ಇಟ್ಟಿರ್ತಾರೆ. ಒಂದು ಪರ್ಟಿಕ್ಯುಲರ್ ಅಮೌಂಟ್ ಅನ್ನೋದನ್ನು ಕೊಟ್ಟು ಈ ಹುಂಡಿನ ಕೊಂಡ್ಕೋಬೇಕು. ಈ ಹುಂಡಿನ ಕೊಂಡ್ಕೊಂಡು ಮನೇಲಿ ಇಟ್ಕೊಂಡು ನಮ್ ದಿನ ಎಷ್ಟು ನಮ್ ಕೈಲಾಗುತ್ತೋ ಒಂದ್ ರೂಪಾಯಿ ಎರಡ್ ರೂಪಾಯಿ ನಮ್ ಕೈಯಲ್ಲಾದಷ್ಟು ಹಣನ ವರ್ಷ ಪೂರ್ತಿ ಶೇಖರಣೆ ಮಾಡಿಟ್ಕೊಂಡು ಲಾಸ್ಟ್ ಕಡೆ ದಿನ ಅಂದ್ರೆ ಜಾತ್ರೆಯ ದಿನ ಬಂದ್ಬಿಟ್ಟು ಆ ಹುಂಡಿಯಲ್ಲಿ ನಮ್ಮ ನಮ್ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಆ gavimath ಕ್ಕೆ ನೀಡುವಂಥದ್ದು ಇಲ್ಲಿ ನಡೀತಾ ಇತ್ತು. ನೆಕ್ಸ್ಟು ಊಟ ಅಂತೂ ಮಾಡ್ಕೊಂಡು ಜಾತ್ರೆ ಒಳಗಡೆ ಎಂಟ್ರಿ ಆದ್ವಿ. ಈ ಸಲ ಜಾತ್ರೆ ಏನು ಮಾಡೋದು ಬೇಡ, ಏನು ತಗೊಳ್ಳೋದೇ ಬೇಡ ಅಂತ ಅನ್ಸ್ಬಿಟ್ಟಿತ್ತು, ಅಷ್ಟೊಂದು ಟಯರ್ಡ್ ಆಗ್ಬಿಟ್ಟಿತ್ತು. ಸೊ ನಮ್ಮ ಜೊತೆ ಬಂದಿರೋರು ದೇವ್ರ ದರ್ಶನ ಮಾಡ್ಕೊಂಡು ಬರ್ತೀವಿ ಅಂತ ಹೋದವರು ಅವರು ಕಾಣೆಯಾಗಿದ್ರು. ಸೊ ಹಂಗಾಗಿ ನಾವು ಜಾತ್ರೆ ಆದ್ರೂ ಮಾಡೋಣ ಅಂತ ಹೇಳ್ಬಿಟ್ಟು ಜಾತ್ರೆ ಒಳಗಡೆ ಬಂದ್ವಿ. ಈ ಸಲ ಜಾತ್ರೆ ಮಾಡೋಕ್ಕೂ ಆಗಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಹೋಗೋದು ಯಾಕೆ, ಪಾಪುನ ಒಂದೆರಡು ಮೂರು ಆಟ ಆದ್ರೂ ಆಡ್ಸೋಣ ಅಂತ ಹೇಳ್ಬಿಟ್ಟು ಒಳಗಡೆ ಬಂದ್ವಿ. ಪಾಪು ಅಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಲು ಇದ್ರ ಮೇಲೆ, ಈ ಕಾರ್ದು ವೀಲ್ದು ಚೇರ್ ಮೇಲೆ ಕುಂದ್ರಿಸಿದ ತಕ್ಷಣ. ಸೊ ಅವಳ ಖುಷಿಗಿಂತೂ ನಮ್ಗೆ ನೋಡೋದು ಬೇರೆ ಏನು ಅಂತ ಅನ್ನಿಸ್ಲಿಲ್ಲ. ಸೊ ಹಂಗಾಗಿ ಅವಳ ಖುಷಿನೇ ನಮ್ ಖುಷಿ ಅಂತ ಮಾಡ್ಕೊಂಡು ಅವಳ ಖುಷಿನೇ ನೋಡಿ ನಮ್ಗೆ ಎಷ್ಟೇ ನೋವಿದ್ರು ಮರ್ತು ಬಿಟ್ವಿ, ಎಷ್ಟು ಚೆನ್ನಾಗಿ ಆಡ್ತಿದ್ದಾಳೆ ಅಂತ. ಹೋದ್ ವರ್ಷ ಜಾತ್ರೆಗೆ ಬಂದಾಗ ನನ್ನ ಮಗಳು ಇನ್ನೂ ಚಿಕ್ಕವಳಾಗಿದ್ಲು. ಸೊ ಹಂಗಾಗಿ ಅವಳಿಗೆ ಯಾವುದೇ ಆಟ ಆಗ್ಲಿ ಏನೇ ಕೊಡ್ಸೋದಾಗಿರ್ಲಿಲ್ಲ. ಸೊ ಈಗ ಸ್ವಲ್ಪ ದೊಡ್ಡವಳು ಆಗಿದ್ದಾಳಲ್ವಾ, ಅಂದ್ರೆ ತಿಳುವಳಿಕೆ ಬಂದಿದೆ. ಸೊ ಈ ತರದ್ದೆಲ್ಲ ಆಡಿಸ್ತಿದ್ರೆ ಅವಳು ಸಿಕ್ಕಾಪಟ್ಟೆ ಖುಷಿ ಆಗ್ತಿದ್ಲು. ಅವಳ ಖುಷಿಗೆ ಮಾತಲ್ಲಿ ಹೇಳೋದಕ್ಕೆ ಆಗ್ತಾ ಇರ್ಲಿಲ್ಲ, ಅಷ್ಟೊಂದು ಖುಷಿ ಆಗ್ಬಿಟ್ಟಿದ್ಲು. ನಾನು ನನ್ನ ಲೈಫ್ ಒಳಗ ಫಸ್ಟ್ ಟೈಮ್ ಇಷ್ಟೊಂದು ದೊಡ್ಡ ಜಾತ್ರೆನ ನೋಡ್ತಾ ಇರೋದು ಈ ಕಡೆನೆ. ನಮ್ ಕಡೆನೂ ಜಾತ್ರೆ ಮಾಡ್ತಾರೆ, ಬಟ್ ಇಂಥ ಪರಿ ದೊಡ್ಡ ಜಾತ್ರೆ ಏನು ಮಾಡಲ್ಲ. ಸೊ ಹಂಗಾಗಿ ನನ್ನ ಲೈಫಲ್ಲೇ ಫಸ್ಟ್ ಜಾತ್ರೆ ಇದು ಅಂತಾನು ಹೇಳ್ಬೋದು. ಸುಮಾರು ಅಂಗಡಿಗಳಿರ್ತವೆ. ಅಂಗಡಿಯಲ್ಲೂ ಪ್ರತಿಯೊಂದು ಅಂಗಡಿಗೂ ಒಂದೊಂದು ಥೀಮಲ್ಲಿ ಅಂಗಡಿನ ಇದು ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಒಂದೊಂದು ಥೀಮ್ ವೈಸ್ ಒಂದೊಂದು ಫೈಟ್ ಅಂತ ಹೇಳ್ತಾರಲ್ವ, ಆ ಥರದನ್ನೆಲ್ಲ ಹಾಕಿರ್ತಾರೆ. ಎಲ್ಲ ಬಳೆಯಿಂದ, ಮನೆ ಸಾಮಾನಿಂದ, ಆಟಿಕೆ ಸಾಮಾನಿಂದ ಸುಮಾರು ತಿಂಡಿ ತಿನಿಸು ಎಲ್ಲವೂ ಇರ್ತವೆ ಈ ಜಾತ್ರೆ ಒಳಗೆ. ನನಗೆ ಗೊತ್ತಿದ್ದಂಗೆ ಒಂದು ನೂರ ಐವತ್ತು ಅಂಗಡಿಗಳ ಮೇಲೇನೆ ಇರ್ತವು. ಯಾವ ನೂರ ಐವತ್ತು ಅಂತಾನು ನಮ್ಮ ಮನೆಯವ್ರು ಅಂತ ಇದ್ರು, ಇನ್ನೂ ಜಾಸ್ತಿನೇ ಅಂಗಡಿಗಳಿರ್ತವೆ. ಸೊ ಈ ಅಂಗಡಿಗಳಲ್ಲಿ ಎಲ್ಲ ಪರ್ಚೇಸ್ ಮಾಡ್ಬೇಕಂದ್ರೆ ನಮ್ಮ ಕಡೆ ಇರೋ ಅಮೌಂಟ್ ಭಾಳ ಕಡಿಮೆ ಇತ್ತು. ಸೊ ಹಂಗಾಗಿ ನಮ್ಮ ಬಜೆಟಲ್ಲಿನೇ ಒಂದು ಸ್ವಲ್ಪ ಪಾಪುಗೆ ಆಟ ಆಡಿಸ್ಕೊಂಡು ಅವು ಇವು ಏನಾದರೂ ನೋಡಿಕೊಂಡು ಹೋಗೋಣ ಅಂತೇಳ್ಬಿಟ್ಟು ಮುಂದೆ ಬಂದ್ವಿ. ಶ್ರೀ ಅವ್ರಿಗೆ ಸಿಕ್ಕಾಪಟ್ಟೆ ಆಸೆ ಇತ್ತು ಇದ್ರಲ್ಲಿ ಯಾವ್ದಾದ್ರು ಒಂದು ಇದು ಆಡ್ಬೇಕು ಅಂತ ಹೇಳ್ಬಿಟ್ಟು. ನನ್ನ ಸಂಬಂಧ ಅವರು ಹೋಗ್ಲೇ ಇಲ್ಲ ಮುಂದಕ್ಕೆ, ನಾನು ಬರಲ್ಲ ಅಂದಿದ್ದಕ್ಕೆ.
ಸೊ ಪಾಪುನ್ ಕರ್ಕೊಂಡು ಇಷ್ಟು ದೊಡ್ಡ ದೊಡ್ಡ ಜಾಯಿಂಟ್ ವೀಲ್ ಇವನ್ನೆಲ್ಲ ಆಡೋದು ಸರಿ ಅನ್ನಿಸ್ಲಿಲ್ಲ. ಸೊ ಹಂಗಾಗಿ ನೀವು ಆಡ್ರಿ ಅಂತ ಹೇಳಿದ್ರು ಅವ್ರು ನನ್ನ ಬಿಟ್ಟು ಆಡೋದಕ್ಕೆ ರೆಡಿ ಇರ್ಲಿಲ್ಲ. ಸೊ ಹಂಗೆ ದೂರದಿಂದ ನೋಡ್ಕೊಂಡು ಆಸೆನ ತೀರ್ಸ್ಕೊಂಡು ಮುಂದೆ ಬಂದ್ವಿ. ನನ್ ಮಗಳಂತೂ ಒಂದ್ ಆಡಿದ್ ಸಾಕಾಗಿಲ್ಲ ಅಂತ ಹೇಳ್ಬಿಟ್ಟು ಇನ್ನೊಂದು ಅದನ್ನ ಆಡ್ತೀನಿ ಇದನ್ನ ಆಡ್ತೀನಿ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಖುಷಿಯಾಗಿ ಕೇಳ್ತಿದ್ಲು. ಬಟ್ ನಮ್ಗಂತೂ ಹೆದರಿಕೆ ಆಗ್ತಿತ್ತು. ನೋಡಿ, ಈ ತರದ್ದು ಜಂಪಿಂದು ಆಡೋದು ಸರಿ ಅಂತ ಅನ್ನಿಸ್ಲಿಲ್ಲ. ಆದ್ರೂ ಒಂದ್ ಎಲ್ಲಾದ್ರೂ ಸಿಂಗಲ್ ಇರುತ್ತೇನೋ, ಯಾರು ಕೂತ್ಕೊಳ್ಳಾರ್ದು ಅಂದ್ರೆ ಆಡ್ಲಾರ್ದು ಯಾವ್ದಾದ್ರು ಇದೆಯೇನೋ ಅಂತ ಒಂದು ನೋಡಿ ಅದ್ರ ಮೇಲೆ ಹತ್ಸಿದ್ವಿ. ಯಾಕೆ ಅಂದ್ರೆ ಕಾರಣ, ಹ್ಮ್ ಇದ್ರಲ್ಲಿ ಆಡೋರೆಲ್ರು ಸ್ವಲ್ಪ ದೊಡ್ಡ ದೊಡ್ಡ ಮಕ್ಳೇ ಇರ್ತಾವು. ಅದ್ರಲ್ಲೂ ನಾವು ದೊಡ್ಡ ಮಕ್ಳು ಜಂಪಿಂಗ್ ಮಾಡ್ತಾ ಇರ್ಬೇಕಾದ್ರೆ ಇದ್ರ ಮೂಮೆಂಟ್ ಜಾಸ್ತಿ ಇರ್ತಾವು. ನೋಡಿ ಈ ರೀತಿಯಾಗಿ ಆ ಟೈಮಲ್ಲಿ ನನ್ ಪಾಪು ಎದ್ದೊಳಕ್ ಆಗ್ದಿರ ಅವಳು ಎಷ್ಟು ಇದು ಮಾಡ್ತಿದ್ಲು. ಅವಳು ಖುಷಿ ಆಗ್ಬೋದು, ಬಟ್ ಎಲ್ಲಾದ್ರೂ ನ ಸೊಂಟ ಆಗ್ಲಿ ಇಲ್ಲ ನೆಕ್ ಪ್ಲೇಸ್ ಅಲ್ಲಿ ಏನಾದ್ರು ಹಿಡ್ಕೊಂಡ್ಬಿಟ್ರೆ ಕಷ್ಟ ಸಣ್ಣ ಮಕ್ಳಿಗೆ ಅಂತ ಹೇಳಿ ನಾನು ಆಡ್ಸೋದ್ ಬೇಡ ಅಂತ ಹೇಳಿ ಅಂದಿದ್ದೆ. ಇದು ಯಾವ್ದೋ ಒಂದ್ ಖಾಲಿ ಇತ್ತು ಅಂತ ಹೇಳ್ಬಿಟ್ಟು ಅನ್ಸಿದ್ವಿ. ಬಟ್ ಅವಳು ಆಡೋ ಟೈಮ್ಗೆ ಯಾರೋ ಒಬ್ರು ಬಂದ್ಬಿಟ್ರು. ಒಬ್ರಿಗೆ ತರ್ಟಿ ರುಪೀಸ್ ತಗೊಳ್ತಾ ಇದ್ರು. ಹೋದ್ರೆ ಹೋಗ್ಲಿ ಅಂತ ಹೇಳ್ಬಿಟ್ಟು ಪಾಪನ್ ಕರ್ಕೊಂಡ್ ಹೋಗ್ಬಿಟ್ವಿ. ಅದೇ ಟೈಮ್ಗೆ ಇನ್ನೊಬ್ರು ಬಂದ್ಬಿಟ್ರು. ನೋಡಿ, ಆ ಹುಡುಗಿ ನನ್ ಪಾಪುಗಿಂತೂ ಸುಮ್ ತುಂಬಾ ದೊಡ್ಡವಳಿದ್ದಾಳೆ. ಅವಳು ಜಂಪ್ ಮಾಡ್ತಿರೋದಕ್ಕೆ ಅವಳು ನನ್ ಮಗಳ ಕೈಯಲ್ಲಿ ಒಂದ್ ಸ್ವಲ್ಪನೂ ನಿಂದ್ರಕ್ಕೂ ಆಗ್ತಾ ಇರ್ಲಿಲ್ಲ. ಸೊ ಹಂಗಾಗಿ ಅಲ್ಲಿಂದ ಕರ್ಕೊಂಡ್ ಬಂದ್ಬಿಟ್ಟಿದ್ವಿ, ಇದು ಸೇಫ್ ಅಲ್ಲ ಅಂತ ಹೇಳ್ಬಿಟ್ಟು. ಸೊ ನೆಕ್ಸ್ಟ್ ಇದು ನಾವ್ ಕರ್ಕೊಂಡೇ ಹೋಗ್ಲಿಲ್ಲ, ಅವಳಾಗ ಅವಳೇ ಓಡಿ ಹೋಗ್ಬಿಟ್ಲು ಅದ್ರ ಮುಂದ್ಗಡೆಗೆ. ಸೊ ಹೋದ್ಲಲ್ವಾ ಏನ್ ಮಾಡೋದು ಅಂತ ಹೇಳ್ಬಿಟ್ಟು ಆಡ್ಲಿ ಅಂತ ಹೇಳ್ಬಿಟ್ಟು ಬಿಟ್ವಿ. ಬಟ್ ಅವಳಿಗೆ ಹತ್ತೋದಿಕ್ ಗೊತ್ತಾಗ್ತಾ ಇರ್ಲಿಲ್ಲ. ಅಲ್ಲಿ ಒಂದ್ ಸ್ವಲ್ಪ ಹೆಲ್ಪ್ ಮಾಡಕ್ಕೆ ಅಂತ ಹೇಳ್ಬಿಟ್ಟು ಈ ಶಾಪ್ ಹುಡ್ಗನೇ ಬಂದ. ಬಂದ ಮೇಲೆ ಹತ್ಸಿ ಅವಳನ್ನ ಜಾರು ಜಾರು ಅಂತ ಹೇಳಿದ್ರು ಅವಳು ಮುಂದೆ ಹೋಗ್ತಾನೆ ಇರ್ಲಿಲ್ಲ, ಹೆದರ್ತಾ ಇದ್ಲು. ಆದ್ರೂನು ಅದ್ರ ಮೇಲೇನೆ ನಿಂತ್ಕೊಂಡು ಒಂದ್ ಸ್ವಲ್ಪ ಹೊತ್ತು ಆಟಾಡಿ ಹಂಗೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಮುಂದೆ ಬಂದ್ಲು.
ಈ ಜಾತ್ರೆ ಬಂದ್ಬಿಟ್ಟು ಸುಮಾರು ಒಂದ್ ತಿಂಗಳ ಕಾಲ ನಡೆಯುವಂತಹ ಜಾತ್ರೆ ಇದು. ಸೊ ಒಂದ್ ತಿಂಗಳಲ್ಲಿ ಯಾರಾದ್ರೂ ಬಂದು ವಿಸಿಟ್ ಮಾಡೋ ತರ ಇದ್ರೆ ಕಂಪಲ್ಸರಿ ಒಬ್ರು ಲೈಫಲ್ಲಿ ಒಂದ್ ಟೈಮ್ ಆದ್ರೂ ಈ ಜಾತ್ರೆನ ನೋಡ್ರಿ. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಅಷ್ಟು ದೊಡ್ಡ ಜಾತ್ರೆ ಇದು. ಒಂದ್ ತಿಂಗಳಿರೋದ್ರಿಂದ Koppal ಜಿಲ್ಲೆಯ ಆ Koppal ದೇ ಆ, ಊರಿನಲ್ಲಿ ನಡೆಯುವಂತಹ ಜಾತ್ರೆ ಇದು. ಸೊ ಒಂದ್ಸಲ ಯಾರಾದ್ರೂ ವಿಸಿಟ್ ಮಾಡೋರಿದ್ರೆ ಮಾಡಿ ನೋಡ್ರಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿನ ಜಾತ್ರೆ. ನನ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ಜಾತ್ರೆಗೆ. ಅದಕ್ಕೆ ಇಷ್ಟೇ ಆರಾಮಿಲ್ಲ ಅಂದ್ರೂನು ಶ್ರೀ ಅವ್ರಿಗೂ ನನಗೂ ಈ ಜಾತ್ರೆಗೆ ಬಂದ್ವಿ. ಇದು ಬಂದ್ಬಿಟ್ಟು ಜಾತ್ರೆ ಒಳಗ ಏನು ತಗೊಳಕ್ ಆಗ್ಲಿಲ್ಲ. ಸೊ ಶ್ರೀ ಅವರು ಇದನ್ನ ಆಡ್ತೀನಿ ಅಂತ ಹೇಳಿದ್ಲು. ಫಸ್ಟ್ ಟೈಮು ಇದನ್ನ ಏನಂತಾರ ಅನ್ನೋದು ಗೊತ್ತಿಲ್ಲ, ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಅವರು ತುಂಬಾ ಅಂದ್ರೆ ತುಂಬಾ ಕ್ಯೂರಿಯಾಸಿಟಿಯಿಂದ ನಿಂತ್ಕೊಂಡು ನೋಡ್ತಾ ಇದ್ರು. ಸ್ವಲ್ಪ ಟ್ರೈ ಮಾಡ್ರಿ ನಾನು ನೋಡ್ತೀನಿ ಅಂತ ಹೇಳ್ಬಿಟ್ಟು ಮುಂದೆ ಕಳಿಸ್ದೆ ಅವ್ರನ್ನ. ಪರ್ ಹೆಡ್ಗೆ ತ್ರೀ ಹಂಡ್ರೆಡ್ ಇಲ್ಲ ಒನ್ ಫಿಫ್ಟಿ ರುಪೀಸ್ ಹೇಳಿದ್ರು. ಅಂದ್ರೆ ಇದನ್ನ ವಿಡಿಯೋ ಗೇಮ್ ನೋಡ್ತಾರಲ್ವಾ, ಅದ್ರ ಮೇಲೆ ಡಿಪೆಂಡ್ ಅಂತ ಹೇಳಿದ್ರು. ಸೊ ನಾವು ತಗೊಂಡಿದ್ದು ಒನ್ ಫಿಫ್ಟಿ ರುಪೀಸ್ದು. ನೋಡೋಣ ಅವರ ಎಕ್ಸ್ಪೀರಿಯನ್ಸ್ ಹೊರಗಡೆ ಬಂದ್ಮೇಲೆ ಗೊತ್ತಾಗುತ್ತೆ.
Oh, no, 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 no.
Run.
Yeah, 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 yeah. Oh, yeah, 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 yeah. Yeah, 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 yeah. Oh, yeah, yeah, yeah.
ನೋಡ್ತಾ ಇರೋರ್ಗೆ ಹೆಂಗಿತ್ತೋ ಏನೋ ಗೊತ್ತಿಲ್ಲ, ನನಗಂತೂ ಸಿಕ್ಕಾಪಟ್ಟೆ ನಗು ಬರ್ತಾ ಇತ್ತು ಅವ್ರು ಮಾಡೋ ಚೇಷ್ಟೆ. ಅವ್ರ ಪಕ್ಕದಲ್ಲಿರೋರೊಬ್ರು ಸುಮ್ಮನೆ ಸ್ಟ್ಯಾಚು ತರ ನಿಂತ್ಕೊಂಡ್ಬಿಟ್ಟಿದ್ರು. ನಮ್ಮ ಮನೆಯವ್ರಂದ್ರೂ ಒಂದ್ ಜಾಗದಲ್ಲಿ ನಿಂತಿರ್ದಿರ ಏನೇನೋ ಸರ್ಕಸ್ ಮಾಡ್ತಾ ಇದ್ರು. ಅವ್ರನ್ನ ನೋಡಿ ನನಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿತ್ತು, ನಗುನೂ ಬರ್ತಿತ್ತು. ಹಂಗೆ ಒಂದ್ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಜಾತ್ರೆನ ಎಂಜಾಯ್ ಮಾಡಿದ್ವಿ. ಫೈನಲಿ ನಮ್ಮ ಮನೆಯವರು ಎಲ್ಲ ಮುಗಿಸ್ಕೊಂಡು ಬಂದ್ರು. ಅವ್ರ ಎಂಜಾಯ್ ತುಂಬಾ ಚೆನ್ನಾಗಿತ್ತು, ಎಕ್ಸ್ಪೀರಿಯನ್ಸು ಚೆನ್ನಾಗಿತ್ತು. ಇದಾಗಿತ್ತು ಇವತ್ತಿನ ವಿಡಿಯೋ. I hope ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then bye.